Bharat Ratna ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೆಯ ಪರಿನಿಬ್ಬಣ ದಿನದ ಉಪನ್ಯಾಸ ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಜನಪರ ಟ್ರಸ್ಟ್ನಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೆಯ ಪರಿನಿಬ್ಬಣ ದಿನದ ಉಪನ್ಯಾಸ ಕಾರ್ಯಕ್ರಮ ಪಟ್ಟಣದ ಹೊರವಲಯದ ಹೋಟೆಲ್ ತಿರುಮಲ ಸಭಾಭವನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಮಾಡುವ ಮುಖಾಂತರ ಚಾಲನೆ ನೀಡಲಾಯಿತು. ಇನ್ನು ಜನಪರ ಟ್ರಸ್ಟ್ ರಾಜ್ಯಾಧ್ಯಕ್ಷ ಸುಭಾಷ್ ಚಂದ್ರ ಗೋಡ್ಕೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೆಯ ಪರಿನಿಬ್ಬಣ ದಿನದ ಉಪನ್ಯಾಸ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಬೆಳಗಾವಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಮಲ್ಲಣ್ಣ ಯಾದವಾಡ್ ಮಾತನಾಡಿದರು. ಇನ್ನು ಮುಖ್ಯ ಭಾಷಣಕಾರರು ನಿವೃತ್ತ ಪ್ರಾಂಶುಪಾಲರು ಎಸ್ಎಸ್ ಕೊಡತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೆಯ ಪರಿನಿಬ್ಬಣ ದಿನದ ಉಪನ್ಯಾಸ ನೀಡಿದರು. ಜೊತೆಗೆ ಕಾಂಗ್ರೆಸ್ ಮುಖಂಡರು ಹಾಗೂ ಕೆಎಂಯು ಅಧ್ಯಕ್ಷ ಮೊಹಮ್ಮದ್ ಶಫಿ ಬೆನ್ನಿ, ದಲಿತ ಮುಖಂಡರು ಬಿಆರ್ ದೊಡ್ಡಮನಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ಈರಣ್ಣ ಕಲಾದ್ಗಿ, ಚನ್ನಪ್ಪ ಮಾದರ್, ಹಿರಿಯ ಪತ್ರಕರ್ತರು ಜಹೂರ್ ಹಾಜಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನಾಗರಾಜ್ ಕಟ್ಟಿಮನಿ, ರಾಜಶೇಖರ್ ಶೆಲ್ವಡಿ, ಮಾಜಿ ಪುರಸಭೆ ಉಪಾಧ್ಯಕ್ಷರು ಇನ್ನಿತರರು ಉಪಸ್ಥಿತರಿದ್ದರು. Bureau report, R news Kannada.
Doctor Babasaheb Ambedkar ಬಗ್ಗೆ ಒಂದು ದಿನ ಅಲ್ಲ, ಒಂದು ಗ್ರಂಥವನ್ನು ಬರೆದ್ರು ಸಹಿತ ಕಮ್ಮಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಭಾರತ ಸ್ವತಂತ್ರ ಸಿಗೋಕ್ಕಿಂತ ಪೂರ್ವದೊಳಗೆ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಇಂಗ್ಲೀಷರು ಈ ದೇಶವನ್ನು ಸಂಪೂರ್ಣವಾಗಿ ಲೂಟಿ ಮಾಡಿದ್ರು ಸಹಿತ ಈ ದೇಶಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನಾಯಕ ಯಾರಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗುವುದಿಲ್ಲ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಸಾಕಷ್ಟು ಜನರು ಬೇರೆ ಬೇರೆ ಗ್ರಂಥವನ್ನು ಬರೆದರು. ಆ ಗ್ರಂಥದ ಮುಖಾಂತರವಾಗಿ ಆಯಾ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಗ್ರಂಥವನ್ನು ಬರೆದರು. ಇವತ್ತು ಹಿಂದೂಗಳಿಗೆ ರಾಮಾಯಣ ಮಹಾಭಾರತ, ಮುಸಲ್ಮಾನರಿಗೆ ಆಗಿರ್ತಕ್ಕಂಥ ಕುರಾನವನ್ನು, ಕ್ರೈಸ್ತರಾಗಿರ್ತಕ್ಕಂಥ ಬೈಬಲ್ವನ್ನು ಸೀಮಿತವಾಗಿ ಆ ಸಮಾಜಕ್ಕೆ ಅನ್ನೋ ಕೊಡುಗೆಯನ್ನು ಕೊಟ್ಟರು. ಆದ್ರೆ ನಾ ಇವತ್ತಿನ ದಿವಸ ಅದನ್ನು ಎಲ್ಲವನ್ನು ಮೀರಿ ಭಾರತಕ್ಕೆ ಒಂದು ದೊಡ್ಡ ಗ್ರಂಥ ಅಂತ ಅಂತಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತ ಅನ್ನೋದನ್ನು ಯಾರು ಮರಿಬಾರ್ದು ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಆ ಸಂವಿಧಾನ ಕೊಡದೇ ಇದ್ರೆ ಇವತ್ತಿನ ದಿವಸ ನಾವೆಲ್ಲರೂ ಬೀದಿಯಲ್ಲಿ ಭಿಕಾರಿಗಳಾಗ್ತಿದ್ವಿ. ಆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮಹಾನಾಯಕ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಅವ್ನು ನಡೆಸ್ಕೊಂಡಿರ್ತಕ್ಕಂಥ ದಾರಿಗಳನ್ನ ನೋಡಿದಾಗ ನಾನು ಯಾವ ಪಕ್ಷದ ಬಗ್ಗೆ ಟೀಕಾ ಮಾಡಕ್ಕೆ ಹೋಗೋದಿಲ್ಲ.
ಯಾರ ಬಗ್ಗೆನೂ ಟೀಕಾ ಮಾಡಿದ್ರೆ ಅದು ಅತಿಶಯೋಕ್ತಿ ಆಗ್ತಾ ಇರೋ- ಆಗ್ತಾ ಇರೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಜೀವಿತ ಅವಧಿಯೊಳಗೆ ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋದನ್ನ ಇವತ್ತಿನ ದಿವಸ ನಾವು ಮಾರ್ಮಿಕವಾಗಿ ಮಕ್ಕಳಲ್ಲಿ ಒಂದು ಈ ಇತಿಹಾಸ ಅಂತ ಇದೆಯಲ್ಲ, ಆ ಇತಿಹಾಸ ಪುಟದೊಳಗೆ ನಾವು ಇವತ್ತಿನ ದಿವಸ ಅದನ್ನು ನೋಡ್ಬೇಕಾಗ್ತದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಯಲ್ಲಿ ಸೋತರು, ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಬೀದಿ ಬೀದಿಯಲ್ಲಿ ಹೀಯಾಳಿಸುವಂತ ನಿಟ್ಟಿನೊಳಗೆ ಕೆಲಸ ಮಾಡಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಣಾನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರು ಇವತ್ತು ದೆಹಲಿಯೊಳಗೆ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ದೆಹಲಿಯೊಳಗೆ ಅವನಿಗೆ ಜಾಗ ಕೊಡ್ಲಾರ್ದ ಇವತ್ತು ದಿವಸ ಮುಂಬೈಗೆ ಬಂದು ಶವ ಸಂಸ್ಕಾರ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ತಿರ್ತಕ್ಕಂಥ ದಿನಗಳಲ್ಲಿ ಒಂದು ಕೆಟ್ಟ ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ದೇಶಕ್ಕೆ ಒಂದು ಸಂವಿಧಾನವನ್ನ ಇವತ್ತು ನೋಡ್ರಿ, ಬೇರೆ ಬೇರೆ ದೇಶದೊಳಗೆ ಸಂವಿಧಾನವನ್ನು ಬದಲಾವಣೆ ಮಾಡ್ಬೇಕಾದ್ರೆ ಅಲ್ಲಿ ಒಂದು ಕಮಿಟಿ ಅಂತ ಇರ್ತದ, ಒಂದು ಪಾರ್ಲಿಮೆಂಟ್ ಅಂತ ಇರ್ತದ. ಆದ್ರೆ ಯಾವ ಪಾರ್ಲಿಮೆಂಟ್ಗೂ ಸಹಿತ ಹತ್ತಿರವಾಗಿರ್ತಕ್ಕಂಥದ್ದು, ಯಾವ ಪಾರ್ಲಿಮೆಂಟಿನೂ ಸಹಿತ ಅದನ್ನು ಬದಲಾವಣೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಆ, ಆ, ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಒಂದು ಕೊಡುಗೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತಾರೆ. ಜೊತೆಗೆ ಇವತ್ತಿನ ದಿವಸ ನಾವೆಲ್ಲರೂ ಇವತ್ತಿನ ದಿವಸ ಒಂದೊಂದು ವಿಚಾರಗಳನ್ನ ನಾವು ಮಾತನಾಡ್ತಿರ್ತೀವಿ. ಇವತ್ತು ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ರಾಣಿ ಚೆನ್ನಮ್ಮ ಆಗಿರ್ಬೋದು, ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಬೇರೆ ಬೇರೆ ರಂಗದೊಳಗೆ ನಾವು ಬೇರೆ ಬೇರೆ ನಾವು ಹೋಲಿಕೆ ಮಾಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವತಂತ್ರಕ್ಕಿಂತ ಪೂರ್ವದೊಳಗೆ ಏನು ಹೋರಾಟವನ್ನು ಮಾಡಿದಾರಲ್ಲ, ಆ ಹೋರಾಟ ಮಾಡಿರ್ತಕ್ಕಂಥ ಸವಿ ನೆನಪುಗಳನ್ನು ಸಹಿತ ಅದ್ರ ಮೇಲೆ ಹೊಂದಿರತಕ್ಕಂಥ ಒಂದು ಕಾನೂನುಗಳದಾವ. ಇವತ್ತು ನಾವು ರಸ್ತೆ ಬದಿಯಲ್ಲಿರ್ತಕ್ಕಂಥದ್ದಾಗಿರ್ಬೋದು, ಮನೆಯಲ್ಲಿ ಆಗಿರ್ತಕ್ಕಂಥದ್ದಾಗಿರ್ಬೋದು, ಗಂಡ ಹೆಂಡತಿ ನ್ಯಾಯ ಮಾಡಿ ನ್ಯಾಯ ಮಾಡೋದಾಗಿರ್ಬೋದು, ಇವತ್ತು ಕಾಯ್ದೆ ಕಾನೂನಿನ ಚೌಕಟ್ಟಿನೊಳಗೆ ಇವತ್ತಿನ ದಿವಸ ನಾವು ಆ ಜಡ್ಜ್ ಆಗಿರ್ತಕ್ಕಂಥವ್ರು, ವಕೀಲರಾಗಿರ್ತಕ್ಕಂಥವ್ರು, ಜಡ್ಜ್ ಆಗಿರ್ತಕ್ಕಂಥವ್ರು ಸರ್ಕಾರದಿಂದ ಒಂದು ಪಗಾರವನ್ನು ತಗೊಂಡ್ ಕೇಸಿಂದ ನ್ಯಾಯಾಧೀಶರಾಗಿರ್ತಾರು. ಜೊತೆಗೆ ವಕೀಲರಾಗಿರ್ತಕ್ಕಂಥವ್ರು ಒಂದು ಫೀ ತಗೊಂಡ್ ಕೇಸಿಂದ ಅದನ್ನ ಪರದೆ ತಂದು ಅದನ್ನ ಜ- ಬಗೆ- ಬಗೆಹರಿಸುವಂತ ಕೆಲಸ ಮಾಡಿರ್ತಾರೆ. ಅದು ಎಲ್ಲನೂ ಎದರ ಅಡಿಯೊಳಗೆ ಐತೆ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅಡಿಯೊಳಗೆ ಐತೆ ಅನ್ನೋದನ್ನ ನಾವು ಯಾರು ಮರೀಲಿಕ್ಕೆ ಆಗೋದಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಒಂದು ಬೇರೆ ಬೇರೆ ರಂಗದೊಳಗೂ ಸಹಿತ ನಾವು ಆಲೋಚನೆ ಮಾಡಿದಾಗ ಇವತ್ತು ಬ್ರಿಟಿಷ್ ಸಂವಿಧಾನ ಆಗಿರ್ಬೋದು, ಅಮೆರಿಕ ಸಂವಿಧಾನ ಆಗಿರ್ಬೋದು, ಬೇರೆ ಬೇರೆ ಸಂವಿಧಾನ ನೋಡಿದಾಗ ಇವತ್ತು ದಿವಸ ಬಾಂಗ್ಲಾದೇಶ ಒಳಗೆ ಬಾಂಗ್ಲಾದೇಶದೊಳಗೆ ಏನಾಗ್ಯದ ಪರಿಸ್ಥಿತಿ ಅಂದ್ರೆ ಒಂದು ಪ್ರಧಾನಮಂತ್ರಿ ಶೇಖ್ ಹಸೀನಾ ಅನ್ನೋರು ಇವತ್ತಿನ ಪರಿಸ್ಥಿತಿ ಏನಾಗ್ಯದ, ಇವತ್ತು ಶ್ರೀಲಂಕಾದೊಳಗೆ ಇರ್ತಕ್ಕಂಥ ಸಂವಿಧಾನ ಏನಾಗ್ಯದ, ಇವತ್ತು ಬ- ನೇಪಾಳದೊಳಗೆ ಇರ್ತಕ್ಕಂಥ ಸಂವಿಧಾನ ಏನಾಗ್ಯದ, ಬೇರೆ ಬೇರೆ ಇವತ್ತಿನ ದಿವಸ ನೋಡಿದಾಗ ಪಾಕಿಸ್ತಾನದೊಳಗೆ ಸಂವಿಧಾನ ಏನಾಗ್ಯದ, ನಾವೆಲ್ಲರೂ ಆಲೋಚನೆ ಮಾಡಿದಾಗ ಭಾರತ ಸಂವಿಧಾನ ಶ್ರೇಷ್ಠ ಸಂವಿಧಾನ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತ ಹೇಳಿ ಬಹಳ ಸಂತೋಷದಿಂದ ಹೇಳಿಕ್ಕೆ ಇಷ್ಟಪಡ್ತಾರೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನಾವು ಆಲೋಚನೆ ಮಾಡಿದಾಗ ಇದು ಒಂದೇ ಸಮಾಜಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಸಂವಿಧಾನ ಅಲ್ಲ. ಇವತ್ತು ಇರಿವಿ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳಿಗೂ ಸಹಿತ ಸಂವಿಧಾನ ಬರೆದಿಟ್ಟಿರ್ತಕ್ಕಂಥದ್ದು. ಜೊತೆಗೆ ಮಾನವ ಕುಲ ಅಂತ ಏನಿದೆಯಲ್ಲ, ಒಂದು ಗಂಡು ಮತ್ತು ಹೆಣ್ಣು ಅಂತ ಏನಿದೆಯಲ್ಲ, ಎರಡು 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 ಜೀವಿಗಳಿಗೆ ಬರೆದಿರ್ತಕ್ಕಂಥ ದಿನಮಾನಗಳಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಪೀಠ ಅದು ಯಾವ್ದಾದ್ರೂ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪೀಠ ಅಂತ ನಾವು ಹೇಳಿಕ್ಕೆ ಇಷ್ಟಪಡ್ತಾ ಇದೀವಿ. ಬೇರೆ ಬೇರೆ ನೋಡಿ, ಇವತ್ತು ನಾವು ಸಮಾಜದಾಗಿರ್ತಕ್ಕಂಥ ಒಂದು ಮಠ ಮಂದಿರಗಳನ್ನು ಕಟ್ಟಿದ್ದಾರೆ. ಮಠ ಮಂದಿರಗಳು ಕಟ್ಟಿರ್ತಕ್ಕಂಥದ್ದು. ಜೊತೆಗೆ ಇವತ್ತಿನ ದಿವಸ ನಾನು ಆಲೋಚನೆ ಮಾಡ್ತಾ ಇದ್ದೀನಿ, ಇವತ್ತು ಖುಷ್ಬು ಅಂತ ಒಂದು ಹಿಂದಿ ಮತ್ತು ತಮಿಳು ತೆಲುಗು ಮ- ನಟಿ ಇವತ್ತು ಜೀವಿತ ಅವಧಿಯೊಳಗೆ ಆಕೆ ಮಂದಿರವನ್ನು ಕಟ್ಟಿದ್ದಾರೆ.
ಮಂದಿರವನ್ನು ಕಟ್ಟಿದ್ದಾರೆ, ಮಂದಿರ ಕಟ್ಟಿ ಪೂಜೆಯನ್ನು ಮಾಡ್ತಾರೆ. ಜೀವಿತ ಅವಧಿ ಇರ್ತಕ್ಕಂಥ ಮಂದಿರವನ್ನು ಕಟ್ಟಿದ್ದಾರೆ. ಬೇರೆ ಬೇರೆ ಇರ್ತಕ್ಕಂಥ ಒಂದು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಿರ್ತಕ್ಕಂಥವ್ರಿಗೆ ಜೀವಿತ ಅವಧಿಯೊಳಗೆ ಮಂದಿರವನ್ನು ಕಟ್ಟಿದ್ದಾರೆ. ಆದ್ರೆ ಜೀವಿತ ಅವಧಿಯ ನಂತರ ಇವತ್ತು ಭಾರತ ಸರ್ಕಾರದ ಇರ್ತಕ್ಕಂಥ ಒಂದು ಭಾರತ ರತ್ನ ಸಂವಿಧಾನವನ್ನ ಭಾರತಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮರಣೋತ್ತರವಾಗಿ ಇವತ್ತು ದಿವಸ ಭಾರತ ರತ್ನ ಕೊಡಲಿಲ್ರಿ. ಇದು ನಮ್ಮ ದೇಶದ ಒಂದು ಹೀಯಾಳ್ತಿರ್ತಕ್ಕಂಥ ಒಂದು ಹೇಡಿ ಸರ್ಕಾರಗಳು ಮಾಡಿರ್ತಕ್ಕಂಥ ಒಂದು ಲೋಪದೋಷ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡೆಸ್ಕೊಂಡಿರ್ತಕ್ಕಂಥ ಜೊತೆಗೆ ಅಲ್ಲದೆ ನಾವೆಲ್ಲರೂ ಆಲೋಚನೆ ಮಾಡಿರ್ತೇವೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಅಂತ ಜನ್ಮದಿನ ಆಚರಣೆ ಮಾಡ್ತಿದೀವಿ, ಅವತ್ತು ದಿವಸ ಕುಣಿದು ಕುಪ್ಪಳಿಸ್ತಾ ಇದೀವಿ. ಆದ್ರೆ ನನ್ನ ನನ್ನ ಆಲೋಚನೆ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇವ ದೇವಸ್ಥಾನಗಳಾಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನು ನೋಡಿದಾಗ ಇವತ್ತು ದೇಶದೊಳಗೆ ಯಾರೂ ಕಮ್ಮಿ ಅದಾವಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳು ಕಮ್ಮಿ ಅದಾವು. ಯಾವುದೊಂದು ಸ್ಟೇಡಿಯಂ ಕೂಡ ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಇಟ್ಟಿಲ್ಲ, ಅದ್ರ ತೆಗೆದು ಬೇರೆ ಬೇರೆ ಇದು ಮಾಡಿದ್ದಾರೆ. ಆದ್ರೆ ಕ್ರೀಡಾಂಗಣಕ್ಕೂ ಸಹಿತ ಇಡೋ ಹೆಸರು ಇಡಲಾರ್ದಂತಂದ್ರೆ ಇವತ್ತು ಏನಪ್ಪಾ ಅಂದ್ರೆ ಒಂದು ಕೀಳು ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವನು, ಒಂದು ಕೀಳು.
ಆಯ್ತು, ಯಾವ ಪಕ್ಷದವರು ಅವ್ರಿಗೆ ಮರ್ಯಾದೆ ಕೊಟ್ಟಾರ, ಕೆಲವೊಬ್ರು ಮರ್ಯಾದೆ ಕೊಟ್ಟಿಲ್ಲ, ಕೆಲವೊಬ್ರು ಮರ್ಯಾದೆ ಕೊಟ್ಟಾರ, ಕೆಲವೊಬ್ರು ಮರ್ಯಾದೆ ಕೊಟ್ಟಿಲ್ಲ. ಮುಂದೇನು ಮುಂದೇನ್ ಮಾಡ್ಬೇಕು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ ಆರನೇ ತಾರೀಕಿಗೆ ತೀರ್ಕೊಳ್ಳುವಕ್ಕಿಂತ ನಾಲ್ಕು ತಿಂಗಳ ಮುಂಚೆ ನಾನಾಚಂದ್ ರತ್ತು, ಏನ್ ಸರ್, ನಾನಾಚಂದ್ ರತ್ತು ಅವರು ಬಹಳ ಆಪ್ತ ಒಡನಾಟ ಒಳಗೆ ಇದ್ದಂಥ ಒಬ್ಬ ಅವರ ಗೆಳೆಯ. ಬಾಬಾ ಸಾಹೇಬ್ ಯಾವಾಗಲೂ ಎದೆ ತಟ್ಟಿ ಮಾತನಾಡೋರು, ಅಗದಿ ಧೈರ್ಯವಂತರಾದಂಥವರು. ರಾತ್ರಿ ಅಳ್ತಾರ, ಬುಕ್ ಬರೆಯುವಂದ ಅಳ್ತಾರ, ಊಟ ಮಾಡ್ಬೇಕಾದ್ರೆ ಅಳ್ತಾರ. ಅವ್ ಗಾಬರಿ ಹಾಕಾನ. ಇಷ್ಟು ಧೈರ್ಯವಂತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕಂತ ಕೇಳ್ತಾನೆ. ನಾನು ಯಾಕೆ ಈ ಮಾತು ಹೇಳಾಕತ್ತೀನಿ ಅಂದ್ರೆ, ಈಗ ಆರೋಪ ಪ್ರತ್ಯಾರೋಪ ಬೇಡ, ಮುಂದೆ ಏನು ಮಾಡ್ಬೇಕು ಅನ್ನೋದು ಅವಾಗ ಅವ್ರು ಹೇಳಿದಾರ. ಅವ್ರು ಏನ್ ಹೇಳ್ತಾರ, ಅವ್ರು ಕೇಳ್ತಾನ, ಯಾಕೆ ನಿಮ್ಮ ಕಣ್ಣಲ್ಲಿ ನೀರು ಬಂದೈತಿಲ್ಲ ಅಂತೇಳಿ. ಅವ್ರು ಹೇಳ್ತಾರ, ಇಲ್ಲ ನಾನು ನಿನ್ಗೆ ಹೇಳ್ತೀನಿ, ಈಗ ಬೇಡ ತಗೋ ಅಂತ ಹೇಳ್ತಾರ. ಡಿಸೆಂಬರ್ ಮೂರನೇ ತಾರೀಕಿಗೆ ಅವರ ತೋಟದ ಒಬ್ಬ ಮಾಲಿ, ಅವಂಗ ಆರೋಗ್ಯ ಸರಿ ಇರೋದಿಲ್ಲ, ಅವಂಗ ಮಾತಾಡ್ಸ್ಕೊಂಡು ಬರ್ಬೇಕಾದ್ರೆ ನಾನಾ ಚಂದ್ರ ಕರ್ಕೊಂಡ್ ಬರ್ತಾರ. ನಿನ್ಗೆ ಹೇಳ್ಬೇಕಂತ ಮಾಡಿದ್ನಲ್ಲ ವಿಷಯ, ನಾ ಹೇಳ್ತೀನಿ ಬಾ ಅಂತೇಳಿ ಮನೆ ಕರ್ಕೊಂಡ್ ಬಂದ ತಕ್ಷಣ ಅವ್ರ ಆರೋಗ್ಯ ಒಳಗೆ ಏರ್ಫೇರ್ ಆಗ್ಬಿಡ್ತೈತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಐದನೇ ತಾರೀಕಿಗೆ, ನಾಲ್ಕನೇ ತಾರೀಕಿಗೆ ಅವರ ಆರೋಗ್ಯ ಒಳಗೆ ಏರ್ಪೇರ್ ಆಗ್ತೈತಿ. ಐದನೇ ತಾರೀಕಿಗೆ ಅವ್ರು ಒಂದು ಬುಕ್ ಬರೀತಿರ್ತಾರೆ, ಬುದ್ಧ ಅಂಡ್ ತಪ್ಪ ಅಂತೇಳಿ. ಆ ಬುಕ್ ಅನ್ನ ಎಂಡ್ ಮಾಡ್ಬೇಕಾಗಿರ್ತೈತಿ. ಆವಾಗ ನಾನಾಚಂದ್ರ ರತ್ತು ಹೇಳ್ತಾರ, ನಾ ಯಾಕೆ ಅಳಾಗತ್ತೀನಿ ಅಂತಂದ್ರೆ, ನಾನು ನನ್ನ ಸಮುದಾಯಕ್ಕೆ ಏನೋ ಒಂದು ಕೊಡುಗೆ ಕೊಟ್ಟಿನಿ, ಒಂದು ಏನೋ ಒಂದು ಬಂಡಿ ಇಲ್ಲಿ ಮಠ ತಗೊಂಬಂದು ನಿಂಚೀನಿ, ನಾ ದೇಶದೊಳಗೆ ಈ ಬಂಡಿಯನ್ನ ಮುಂದೆ ತಗೊಂಡೋಗಾರ ಯಾರು ಅದಾರ ಅಂತೇಳಿ ಬಹಳಷ್ಟು ಪರೀಕ್ಷೆ ಮಾಡೀನಿ, ಯಾರೂ ನನಗೆ ಕಾಣಕತ್ತಿಲ್ಲ. ಈ ಬಂಡಿ ಮುಂದೆ ಹೋಗ್ಲಿಲ್ಲ ಅಂದ್ರೂ ಅಷ್ಟೇ, ಈ ಬಂಡಿ ಹಿಂದೆ ಹೋಗ್ಬಾರ್ದು, ಇಲ್ಲೇ ಅಷ್ಟೇ ಇರಬೇಕು. ಈ ಎಲ್ಲಿ ಮಠ ನಾ ತಗೊಂಬಂದಿನಿ, ಅಲ್ಲಿಂದ ಎಷ್ಟು ತಗೊಂಬಂದಿಟ್ಟಿಲ್ಲ ಅಷ್ಟೇ ಕೆಲಸಗಳನ್ನ ಇಂಪ್ಲಿಮೆಂಟೇಶನ್ ಆದ್ರೂ ನನ್ನ ಸಮುದಾಯ ಈ ದೇಶದಾಗ ಬಹಳಷ್ಟು ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳೀತೈತೆ ಅಂತ ತಿಳ್ಕೊಂಡು ನಾನಾಚಂದ್ರ ರತ್ತು ಹತ್ರ ಹೇಳಿದಾರೆ. ಅದಕ್ಕೆ ನಾವು ಬರೀ ಅವರು ಒಂದು ಸಮುದಾಯಕ್ಕೆ ಈ ಸಂವಿಧಾನವನ್ನು ಕೊಟ್ಟಿಲ್ಲ, ಎಲ್ಲಾ ಸಮುದಾಯಗಳಿಗೆ ಅವರು ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಮ್ಮ ನಿಮ್ಮ ಕೆಲಸ ಹಿಂದಿನವರ ಆರೋಪಗಳು ಏನು ಮಾಡ್ಯಾರ ಅದಿಲ್ಲ, ನಾವು ಏನು ಮಾಡಬೇಕು? ಡಿಸೆಂಬರ್ ಆರನೇ ತಾರೀಕಿಗೆ ಒಂದು ಇಂಥ ಕಾರ್ಯಕ್ರಮ ತಿರುಮಲದಾಗ ಮಾಡೋದಿಲ್ಲ. ಏಪ್ರಿಲ್ ಹದಿನಾಲ್ಕನೇ ತಾರೀಕಿಗೆ ಅವರು ಹುಟ್ಟಹಬ್ಬ ಆಚರಣೆ ಸರ್ಕಾರದ ನಿಮಿತ್ತವಾಗಿ ಮಾಡಿದ ಮ್ಯಾಗ ನಾವು ನಾಲ್ಕೈದು ಕಾಂಪಿಟೇಷನ್ ಮ್ಯಾಗ ಡಾಲ್ಬಿ ಹಚ್ಚಿ ಕುಣಿದಾಡೋದು ಅಲ್ಲ. ಈಗ ಏನ್ ರೆಡ್ಡಿ ಅವರು ಹೇಳಿದ್ರು, ಎಂಬತ್ತೈದು ಪರ್ಸೆಂಟ್ ಭಾಗ ನಾವು ಭಾರತ ದೇಶದಲ್ಲಿ ಇದೀವಿ ಅಂತ ಹೇಳಿ, ನಾವು ಎಂಬತ್ತೈದು ಪರ್ಸೆಂಟ್ ಜನ ಮುನ್ನೆಲೆಗೆ ಬರ್ಬೇಕಂತಂದ್ರ ಅವರು ಬರೆದಿಟ್ಟಂತ ಸಂವಿಧಾನವನ್ನ ಸಂಪೂರ್ಣವಾಗಿ ಅರಿತುಕೊಳ್ಳುವಂತ ಕೆಲಸ ನಾವು ನೀವು ಇವತ್ತು ಮಾಡಬೇಕಾಗಿದೆ. ರಾಮದುರ್ಗದ ಇಪ್ಪತ್ತೇಳು ವಾರ್ಡನ್ಯಾಗ ಪ್ರತಿ ತಿಂಗಳ ಇಂಥ ಒಂದು ಕಾರ್ಯಕ್ರಮ ಜನಪರ ಟ್ರಸ್ಟ್ ಹಾಕೊಳ್ಳಿ ಅಂತ ತಿಳ್ಕೊಂಡು ನಾನು ಗೋಡಿಗೆ ಅವ್ರಿಗೆ ವಿನಂತಿ ಮಾಡ್ಕೊತೀನಿ. ನಾವು ಎಲ್ಲಿವರೆಗೂ ಬುದ್ಧಿವಂತರ ಆಗೋದಿಲ್ಲ, ನಾವು ಅಲ್ಲಿವರೆಗೂ ಉದ್ಧಾರ ಆಗೋದಿಲ್ಲ. ನಾವು ಇನ್ನೊಬ್ಬರ ಮೇಲೆ ಆರೋಪ ಮಾಡ್ಕೋತ ಹೋದ್ರೆ ನಾವೇನ್ ಮಾಡಕ್ ಸಾಧ್ಯ ಐತಿ? ಹೇಳಿದ್ರು ಎನ್ ಸಿ ಆರ್ ಟಿ ಒಳಗೆ ಬಾಬಾ ಸಾಹೇಬ್ ಎಷ್ಟೋ ಕಡ ಅವ್ರು ಬರ್ದಂತ ಇತಿಹಾಸವನ್ನ ತೆಗೆದು ಹಾಕ್ಯಾರ. ಈಗ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಹೊಸದ್ ಬಂದೈತಲ್ಲ, ಇದನ್ನ ಎಲ್ಲಿ ಹೇಳೋರು ನೀವು? ಈಗ ಹೇಳಿದ್ರು ಪಾರ್ಲಿಮೆಂಟ್ ಯಾವ್ದೋ ಇದ್ರೊಳಗೆ ಐತೆ ಅಂತ ತಿಳ್ಕೊಂಡು, ಎಲ್ಲಿವರೆಗೂ ನಾವು ಜನರೊಳಗೆ ಅವೇರ್ನೆಸ್ ತರೋದಿಲ್ಲ ಅಲ್ಲಿವರೆಗೂ ಜನಪರ ಟ್ರಸ್ಟ್ ಮಾಡಿದಂತ ಕೆಲಸ ಅದು ಒಳ್ಳೇದಂತ ಹೇಳಿ ಅನ್ನಿಸ್ತೈತಿ. ಇಲ್ಲ ಅಂದ್ರೆ ಆರನೇ ತಾರೀಕಿಗೆ ಈ ವರ್ಷ ಇಲ್ಲಿ ಸೇರಿವಿ, ಮುಂದಿನ ವರ್ಷ ಇನ್ನೊಂದ್ ಕಡೆ ಸೇರ್ತೀವಿ, ಕಾರ್ಯಕ್ರಮ ಮಾಡ್ತೀವಿ, ಊಟ ಮಾಡ್ತೀವಿ, ಹೋಗ್ಬಿಡ್ತೀವಿ. ಇದು ಇಂಪ್ಲಿಮೆಂಟೇಷನ್ ಆಗ್ಬೇಕಲ್ಲ. ಅರವತ್ತೊಂಬತ್ತು ವರ್ಷ ಹಿಂದ ಬಾಬಾ ಸಾಹೇಬರು ತಮ್ಮ ಗೆಳೆಯನ ಹತ್ರ ಏನ್ ಹೇಳ್ಯಾರಲ್ಲ, ಆ ಬಂಡಿ ಏನಾರು ನಾವು ಮುಂದೆ ತಗೊಂಡು ಹೋಗ್ಬೇಕಂತ ಮನ್ಸು ಮಾಡಿದ್ರೆ ಈ ಕಾರ್ಯಕ್ರಮವನ್ನ ಸಂವಿಧಾನ ರಕ್ಷಿಸಿ ದೇಶವನ್ನು ಉಳಿಸುವಂತ ಕೆಲಸ ನಾವು ನೀವು ಇವತ್ತು ಮಾಡಬೇಕಾಗಿದೆ ಅಂತ ತಿಳ್ಕೊಂಡು ಹೇಳಿ. ನನಗೆ.